ಓಕೆ, ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅದನ್ನು ನಾನು ಕನ್ನಡದಲ್ಲಿ ಬದುಕಿನ ಪುಸ್ತಕ ಕನ್ನಡ ಅಂತ ಹೇಳಿ ಕರಿತಾ ಇದ್ದೀನಿ. ಇವತ್ತಿನ ದಿವಸ ನೀವು ಬದುಕಿನ ಪುಸ್ತಕವನ್ನು ನೋಡ್ತಾ ಇದ್ದೀರಿ ವೀಕ್ಷಕರೇ. ನಾನು ಇವತ್ತಿನ ದಿವಸ ರಾಯಚೂರು ಜಿಲ್ಲಾ lingasagur ತಾಲೂಕಿನ ಕರಡ್ಕಲ್ ಗ್ರಾಮದಲ್ಲಿದ್ದೀನಿ. ವಿಶೇಷ ಏನು ಅಂತಂದ್ರೆ, ಇದು ಒಂದು ತುಂಬು ಕುಟುಂಬವನ್ನು ಏನು ನೋಡ್ತಾ ಇದ್ದೀರಿ. ಇವತ್ತು ಒಂದು ಅಜ್ಜಿಯನ್ನು ಅವರು ತಮ್ಮ ಒಂದು ಪ್ರೀತಿ ಪಾತ್ರ ವಸ್ತುವನ್ನು ಕಳ್ಕೊಂಡಿರ್ತಕ್ಕಂತಹ ಕುಟುಂಬ. ಆದರೆ ಅದು ಅಂಥ ದಿವಸ ನಾನು ಇವರ ಒಂದು ಕಷ್ಟದ ಸಮಯದಲ್ಲಿ ನಾನು ಇವರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇನೆ. ಕಳ್ಕೊಂಡಿರ್ತಕ್ಕಂತಹ ವ್ಯಕ್ತಿ ಬೇರೆ ಯಾರು ಅಲ್ಲ, ಆ ಬಸಮ್ಮ ಅಜ್ಜಿ ಅಂತ ಹೇಳಿ ಆ ಎಲ್ಲರೂ ಕುಟುಂಬದವರು ಸೇರಿಕೊಂಡಿದ್ದಾರೆ. ಈ ಅಜ್ಜಿಯ ಬಸಮ್ಮ ಅಜ್ಜಿಯ ಈ ಕುಟುಂಬ ಇದು. ಅವರ ಮಗ ಇವರು. ಅವರದ ಕುಟುಂಬದ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ.
ಬೆಳ್ಳಿ ರೊಕ್ಕ ಹಾಕೋ ಜಾಗಗಳು ಎಲ್ಲ ಇದ್ರೊಳಗಿದ್ದರು, ಈಗೆಲ್ಲ ಮುಚ್ಚಿ ಫಿಲಪ್ ಮಾಡಿಸಿವ್ರ ಅದನ್ನು.
ಎಲ್ಲಿ?
ಹಾಂ ಬೆಳ್ಳಿ ರೊಕ್ಕ ಹಾಕ ಇಲ್ಲಿ ಕಡಗಗಳು ಇಲ್ಲಿ ಅದಾವ ನೋಡ್ರಿ.
ಇಲ್ಲಿ ಕೆಳಗಡೆಗೆ ಬೆಳ್ಳಿಯ ರೊಕ್ಕ ಹಾಕೋ ಜಾಗ. ಹಾ ಹಾ ಹಾ.
ಇವೆಲ್ಲ ಕಡಗ, ಇವು ಡುರಾಣಿ ಗಿರಾಣಿ ಎಲ್ಲ ಕಳ್ಕೊಂಬಿಟ್ಟಿವಿ ಎಲ್ಲವನ್ನ. ಯಾರ್ಯಾರನ್ನ ಒಯ್ಯೋದು ಇವೆಲ್ಲ ಯುದ್ಧ ಸಾಮಗ್ರಿಗಳು ಮತ್ತು ಪೆಟ್ಟಿಗೆ, ಕಾಲ್ಪೆಟ್ಟಿಗೆ ಎಲ್ಲ ಇದ್ದವು ಮನೆಯಲ್ಲಿ.
ಹ್ಮ್
ಭಜನೆ ಸಾಮಾನುಗಳು ಎಲ್ಲ ಪ್ರತಿಯೊಂದು ಯುದ್ಧ ಮಾಡಿದಂಥ ವಸ್ತುಗಳು ಇವೆಲ್ಲ.
ಹ್ಮ್ ಇವೆಲ್ಲ ಯುದ್ಧ ಮಾಡಿದಂಥ ವಸ್ತುಗಳು ಇವು. ಹಾ, ಯಾವ ಕಾಲದದ್ದು?
ಇದು ಬ್ರಿಟಿಷರು ಪೂರ್ವಕ ಇವೆಲ್ಲ ಇವೆಲ್ಲ
ಇವೇ ಖಡ್ಗಗಳನ್ನು ಬಳಸಿ ಯುದ್ಧ ಮಾಡ್ಯಾರ ಅವಾಗ.
ಯುದ್ಧ ಮಾಡ್ಯಾರ. ಮತ್ತೆ
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ಈ ಮನೆತನದ ಹಿರಿಯ ಮೂಲ ಪುರುಷರಿವರು ಬೂಬನಗೌಡ್ರು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಇವೆಲ್ಲ ಇದ್ದವು ಸರ್.
ಹಾ, ಹೇಳ್ರಿ ಈಗ ಇದು
ಇದು ನಾಡ ಬಂದೂಕ್ ಅಂತ ಸರ್. ಇದು ತೋರಿಸ್ಬೋದು ಸರ್. ಅದೇ ನಾಡ ಬಂದೂಕ್.
ತೋರಿಸ್ಬೋದು ಅದಕ್ಕೆ. ಹ್ಮ್ ಹಾಂ ಹಾಂ
ಈಗೇನು ವರ್ಕ್ ಇಲ್ಲ ಸರ್ ಇವೆಲ್ಲ. ಇವೆಲ್ಲ ಹಿಂಗೆ ಮದ್ದು ತುಂಬಿ ಇಲ್ಲಿ ಮದ್ದು ತುಂಬುತ್ತೈತ್ರಿ ಸರ್ ಇದನ್ನು.
ಹ್ಮ್ ಹ್ಮ್ ಹ್ಮ್
ಇದು ಮದ್ದು ತುಂಬಿ ಹಿಂಗೆ ಹೊಡೆದು ಇದನ್ನು ಹಿಂಗೆ ಮದ್ದು ಫಿಲಪ್ ಮಾಡಿ ಮತ್ತು ಇದನ್ನ ಇಟ್ಟು ಇಲ್ಲಿ ಟ್ರಿಗಲ್ ಮಾಡೋದು ಸರ್ ಇದನ್ನು.
ಹ್ಮ್ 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 ಇವನ್ನೆಲ್ಲ ಯಾರು ಬಳಸ್ತಿದ್ರು?
ಹಾಂ, ಇವೆಲ್ಲ ನಮ್ಮ ಬೂಪನಗೌಡ ತಾತನ ಕಾಲದಾಗ, ನಮ್ಮ ಮುತ್ತೆಯವ್ರ ಕಾಲದಲ್ಲಿ ಎಲ್ಲ ಇವೆಲ್ಲ ಅವರೆಲ್ಲ ಬಳಸಿದ್ದು ಸಾಮಾನುಗಳು ಇವೆಲ್ಲ.
ಭೂಪನಗೌಡ್ರು. ಅವು ಹಾಂ ಹಾಂ ಯೂಸ್ ಇಲ್ಲ ಈಗ ಇದು.
ಈಗೆಲ್ಲ ಯೂಸ್ ಇಲ್ಲ ಸರ್ ಇದು.
ಹಾಂ
ಅವಾಗ ಕಂಬಾರ ಮನೆಯಲ್ಲಿ ಮಾಡ್ತಿದ್ರಂತ ಸರ್ ಇಂಥವೆಲ್ಲ ನಾಡ ಬಂದೂಕಂತ. ಇದೇನಿದ್ರು ಟ್ರಿಗಲ್ ಹಾಕಿದ್ರೆ ಭಾಳ ಆದ್ರೆ 40 ಫೀಟ್ ಅಷ್ಟೇ ರೀ ಇದ್ರದ್ದು ಕೆಪಾಸಿಟಿ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಅವರು ಯಾವಾಗಲೂ ಇಂಥಲ್ಲಿ ಇರ್ತೈತಂತ ಸರ್ ಇದು.
ಇದು ಅವಾಗ ಪರ್ಮಿಷನ್ ಇತ್ತನ್ರಿ ಅವ್ರಿಗೆ ಯೂಸ್ ಮಾಡಕ್ಕೆ?
ಹ್ಞೂ, ಯಾವಾಗೇನು ಸರ್ ಪರ್ಮಿಷನ್ ಗಿರ್ಮಿಷನ್ ಯಾರೂ ಇಟ್ಕೊಂಡಿದ್ದಿಲ್ಲ.
ಹಾಂ,
ಈಗೆಲ್ಲ ಪರ್ಮಿಷನ್ ಬೇಕು, ಎಲ್ಲ ಬೇಕು ಸರ್.
ಇದೆಲ್ಲ ಬ್ರಿಟಿಷರ ಕಾಲದ ಬಂದೂಕಿದು, ನಾಡು ಬಂದೂಕು.
ಹಾಂ, ಬ್ರಿಟಿಷರು ನಾಡ ಬಂದೂಕ್ ಅಂತಾರೆ ಸರ್ ಇದಕ್ಕೆ, ನಾಡ ಬಂದೂಕ್ ಸರ್. ಇದು ಇಲ್ಲಿಂದ ಫಿಲಪ್ ಮಾಡ್ತಾರೆ ಸರ್ ಇದನ್ನು.
ಹ್ಮ್
ಇಲ್ಲಿ ಮದ್ದು ಒಂದು ಮದ್ದು ಫಿಲಪ್ ಮಾಡಕ್ಕೆ ಸರ್ ಅದು.
ಇದು ಮದ್ದು ಫಿಲಪ್ ಮಾಡಕ್ಕೆ ಇದು ನೋಡ್ರಿ, ಇದು ಎಷ್ಟು ನೈಸ್ ಕೊಟ್ಟ ಹಿಂಗೆ ಹಿಂಗೆ ಮಾಡಕ್ಕೆ ಇದು.
ಹಾಂ ಸರ್, ಹಾಂ ಈಗ ಕೆಡಿಸಿನ ಸರ್ ಅದನ್ನ ಇನ್ನು.
ಇದು ಎಲ್ಲಿ ಬಿದ್ದಿರಬಾರ್ದು ಇದು. ಹಾಗೆ ಇಲ್ಲೇ ಆಮೇಲೆ ಇಲ್ಲೇ ಲಾಕ್ ಮಾಡೋದು ಇದು.
ಹಾಂ ಸರ್, ಲಾಕ್ ಮಾಡೋದು ಸರ್. ಮತ್ತು ಅಲ್ಲೇ ಅಲ್ಲೇ ಲಾಕ್, ಇದು ಟ್ರಿಗರ್ ಸರ್ ಅದನ್ನು ಹಿಂಗೆ ಒಂದಕ್ಕೂ ಸರ್.
ಹ್ಮ್ ಹ್ಮ್ ಹಾಂ, ಇಲ್ಲೇ ಲಾಕ್. ಹಾಂ.
ಇದೆಲ್ಲ ಇಲ್ಲಿ ಇದು ಇತ್ತು ರೀ ಸರ್. ಇನ್ನು ಇದು ಗುರಿ ಇಡೋಕೆ ಎಲ್ಲ ಎಲ್ಲ ಇತ್ತು ಸರ್ ಅದು.
ಹ್ಮ್ ಓ ನೋಡ್ರಿ, ಅವಾಗಿನ ಕಾಲದಾಗ ಇಷ್ಟೆಲ್ಲ ಅಲ್ಟ್ರೇಷನ್ ಮಾಡಿ ಬಂದೂಕುಗಳನ್ನ ತಯಾರು ಮಾಡ್ಯಾರ.
ಅವೆಲ್ಲ ಮುರಿದವು ಸರ್ ಅವು. ಇಷ್ಟೆಲ್ಲ ಆಲ್ಟ್ರೇಷನ್ ಬಂದೂಕುಗಳನ್ನು ತಯಾರು ಮಾಡ್ರಿ ಸರ್.
ಇಲ್ಲೆಲ್ಲ ಗುಂಡಿಡ್ಲ ಇದು.
ಗುಂಡು ಅದೆಲ್ಲ ಮದ್ದಿಡೋಕೆ ಬೇರೆ ಬೇರೆ ಇದ್ದರು ಸರ್.
ಹಾ
ಇದು ಭಾಳ ದಿನ ಆದಗಳೇ ಅದು ಕಳ್ಕೊಂತ ಹೋಗೈತ್ರಿ ಅದೆಲ್ಲ ಶಿಥಿಲಾವಸ್ಥೆಗೆ ಬಂದದ್ರಿ ಅದು.
ಹಾ ಹ್ಮ್ ಕಳ್ಕೊಂಡೋಗೈತೆ. Okay sir, ಓಕೆ, ನೆಕ್ಸ್ಟ್ ಮತ್ತೇನದ ರೀ?
ಹಾಂ, ಇವು ಡುರಾಣಿಗಳು ಇದ್ದವು ರೀ.
ಹಾಂ ಹ್ಮ್
ಅವು ಕತ್ತಿ ಹಿಡ್ಕೊಂಡ ಮೇಲೆ ಮುಂದೊಂದು ಹಿಡ್ಕೊಂತಾರೆ ನೋಡಿ ಸರ್, ಡುರಾಣಿ ಅಂತೇಳಿ.
ಹ್ಮ್ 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 ಹಾ, ದುರಾಣಿ ಮುಂದೆ ಇಟ್ಕೊಳ್ಳೋ ಸೇಫ್ಟಿ ಇದು.
ಸೇಫ್ಟಿ ಡುರಾಣಿ ಮುಂದೆ ಹಾಂ ಅದು ಇದ್ದವ್ರು. ಅವು ಎಲ್ಲ ಕಳೆದು ತಲವಾರು ಡುರಾಣಿ ಅವೆಲ್ಲ ಕಳೆದೋಗ್ಯಾವ ಸರ್.
ಹಾ, ಇದು ತಲ್ವಾರು. ಹ್ಮ್
ಈಗೆಲ್ಲ ಇಲ್ಲ, ಈಗ ಅವು ಭಾಳ ವರ್ಷ ಆಯಿತು ಇಲ್ಲ ಅವೆಲ್ಲ.
ಹ್ಮ್ ವಾ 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 ವಾ.
ಯಾಕಡೆ ನಾವು ಆ ಕಡೆ ಈ ಕಡೆ ರಿನೋವೇಷನ್ ಮಾಡೋದ್ರಾಗ ಆಯುಧಗಳು ಎಲ್ಲ ಬಳಸಿದಂಥ ಆಯುಧಗಳು.
ಇವೆಲ್ಲ ಬಳಸಿದಂತ ಆಯುಧಗಳು ಇವೆಲ್ಲ. ಹ್ಮ್
ಹಾಂ ರೀ, ಇವೆಲ್ಲ ಮೊದಲು ಹಿರಿಯರು ಬಳಸಿದಂಥ ಆಯುಧಗಳು ಸರ್.
ಹಾ, ಏ ಅಜ್ಜಿನ ಮಾತಾಡ್ಸೋಣ ಒಂದ್ಸರಿ. ಇದ್ರ ಕೊಡ್ರಿ ಇದನ್ನ.
ಹಾಂ ಸರ್, ಮೊದಲು ಸರ್ ಎಲ್ಲ ಸರ್ ಇನ್ನೂ ಜಗ್ಗಿ ಸಾಮಾನುಗಳು ಸರ್.
ಹ್ಮ್ ಇದು ಕೊಡ್ರಿ ದೊಡ್ಡ.
ನಮ್ಮ ಮನೆಯಲ್ಲಿ ಭಜನಿ ಸಾಮಾನುಗಳು ಸಾಕಷ್ಟಿದ್ದು ಸರ್.
ಹ್ಮ್ ಹ್ಮ್
ಕುದುರೆ ಲಗಾಮು ಅವೆಲ್ಲ ಕುದುರೆ ಮನೆಯನ್ನ ಬೇರೆ ಇತ್ತು ಸರ್.
ಹ್ಮ್
ಈಗೆಲ್ಲ ಈಗಿನ ಕಾಲದಾಗ ಅವನ್ನೆಲ್ಲ ಮ್ಯಾನೇಜ್ ಆಗ್ಲಾರ್ದಕ್ಕೆ ಎಲ್ಲ ಬಿಟ್ಟು ಬಿಟ್ಟಿವಿ ಸರ್.
ಹ್ಮ್ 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 ಇವೆಲ್ಲ ಆಗಿನ ಕಾಲದ ಕತ್ತಿಗಳು ನೋಡ್ರಿ, ತಲ್ವಾರ.
ಆಗಿನ ಕಾಲದ. ಹಾಂ ಸರ್, ಹಾಂ ಸರ್, ತಲ್ವಾರ್ ಸರ್.
ಬರ್ರಿ.
ನಾನು ಗಂಡು ಮೊಮ್ಮಗ ರೀ, ಅಜ್ಜಿಗೆ ಗಂಡು ಮೊಮ್ಮಗ.
ಅಜ್ಜಿ ಗಂಡು ಮೊಮ್ಮಗ.
ಗಂಡು ಮೊಮ್ಮಗ, ಹಿರೇ ಮೊಮ್ಮಗ, ಈ ಮನೆಗೆ ಹಿರೇ ಮಗ.
ಹ್ಮ್ ಹ್ಮ್ ಹಾಂ ಹ್ಮ್
ಬೂಪನಗೌಡರು ದೊಡ್ಡ ಮಗ ನಾನು.
ಹ್ಮ್ ಹ್ಮ್
ಅಜ್ಜಿ ಅಂದರೆ ಭಾಳ ಪ್ರೀತಿ.
ಹ್ಮ್ ಹ್ಮ್
ನಾ ಹುಟ್ಟಿ ಒಂದು ವರ್ಷಕ್ಕೇ ನಾನು ಇಲ್ಲಿಗೆ ಬಂದಿರೋದು.
ಹ್ಮ್ ಹ್ಮ್
ಅಲ್ಲಿ ತಾಯಿ ತವ್ರ ಮನೆಗೆ ಏನು ಬೆಳೆದಿಲ್ಲ.
ಹ್ಮ್ ಹ್ಮ್
ಆವಾಗ ನಮ್ಮ ತಾಯಿಗೆ ಆರೋಗ್ಯ ಸ್ವಲ್ಪ ಇದಿದ್ದಾಗ ಇಲ್ಲಿಗೆ ಕರ್ಕೊಂಬಂದರು. ನಾನು ಬೆಳೆಸಿರೋದೆಲ್ಲ ಇವರೇ.
ಹ್ಮ್ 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 ಏನ್ ನೀವು ಕಂಡಂತೆ ಅಜ್ಜಿ ಸ್ಪೆಷಲ್ ಏನು?
ಅಜ್ಜಿ ಸ್ಪೆಷಲ್ ಅಂದರೆ ಅಜ್ಜಿ ಎಲೆ ಹಾಕ್ಕೊಂತಿದ್ರು, ಅವ್ರ ಜೊತೆ ನಾವು ಅದನ್ನು ತೊಗೊಂಡು ತಿನ್ಬೋದು.
ಹ್ಮ್
ಆಮೇಲೆ ನಾವು ಮೂರು ಜನ, ನಾನು ಹಿರೇ ಮಗ, ಇನ್ನೊಬ್ಬತ್ತ ಸಣ್ಣದನ್ರಿ, ಆಮೇಲೆ ಒಬ್ಬಾಕಿ ತಂಗಿ.
ಹ್ಮ್ ಹ್ಮ್ ಹ್ಮ್
ಮೂರು ಜನ ಸಾಲಿಗೆ ಹೋಗಿ ಬಂದಮೇಲೆ ಎಲ್ಲರಿಗೂ ಒಂದೊಂದು ರೂಪಾಯಿ ಕೊಡಬೇಕು.
ಹ್ಮ್ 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 ಒಂದೊಂದು ರೂಪಾಯಿ ಕೊಡ್ತಾ ಇದ್ರು.
ಆವಾಗ ಆಗಿನ ಕಾಲಕ್ಕೆ ಒಂದೊಂದು ರೂಪಾಯಿ ಅಂದರೆ ಭಾಳ ದೊಡ್ಡದು.
ಹ್ಮ್
ಅದನ್ನು ಅರ್ಧ ಖರ್ಚು ಮಾಡಿ ಅರ್ಧ ಇಟ್ಕೊತಿದ್ವಿ.
ಹ್ಮ್ ಹ್ಮ್
ದಿನ 1 ರೂಪಾಯಿ ಕೊಡಬೇಕು ಅವರಿಗೆ. ಸ್ವಲ್ಪ ಮೊಮ್ಮಕ್ಕಳಂದ್ರೆ ಭಾಳ ಪ್ರೀತಿ.
ಹ್ಮ್
ಈಗ ಒಂದು ಏನಂದರೆ ಇಲ್ಲೇ ನಮ್ಮ ಅಜ್ಜಿ ಇದಾಗೋಕ್ಕಿಂತ ಮುಂಚೆ ಅನಾರೋಗ್ಯವಾದಾಗ ಇಲ್ಲಿ ಇರ್ತಿದ್ರು ಅವರು.
ಮಲಗ್ತಾ ಇದ್ರು. ಹ್ಮ್
ಈಗ ಇದೊಂದು ಜಾಗ ಖಾಲಿ ಅನ್ನಿಸ್ತದೆ.
ಹ್ಮ್
ಒಂದು ದೊಡ್ಡ ತಲೆಮಾರು ಇದಾದ ಹಂಗೆ ಕಳ್ಕೊಂಡಂಗೆ ಆಯ್ತು, ಫೀಲ್ ಆಯ್ತು.
ಏನು ಕಳ್ಕೊಂಡ್ರೆ ಫೀಲ್ ಇರಲಿ ಸರ್. ಓಕೆ.
ಆ ಭೂಪನಗೌಡ್ರ ಮಗ ಶಿವರುದ್ರಪ್ಪ ಗೌಡ್ರ, ಶಿವರುದ್ರಪ್ಪ ಗೌಡನ ತಮ್ಮ ಈರನಗೌಡ.
ಹ್ಮ್ ಹ್ಮ್
ಹಾಂ, ಅವ್ರ ಮಗಳು ನಾನು ಈರನಗೌಡ.
ನೀ ಯಾರ ಮಗಳು?
ಇವ್ರು ಅಯ್ಯೋ ಬ್ಯಾಡ್ರಿ ಇದೆಲ್ಲ ನಮ್ಗೆ.
ಹೇಳ್ರಿ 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 ಹೇಳ್ರಿ. ಇಲ್ಲ, ಚೆನ್ನಾಗಿ ಹೇಳ್ತಾರೆ ಅವ್ರು, ಏನೋ ಹೇಳ್ತಾರೆ. ನಿಮ್ಮ ಹೆಸರೇನು, ನೀವೇನಾಗ್ಬೇಕು, ಬಸಮ್ಮಮ್ಮಗೆ ಏನಾಗ್ಬೇಕು ಎಲ್ಲ ಹೇಳ್ರಿ.
ಏ ನಾ ಆಕೆ ಹೇಳ್ತಾಳ್ರಿ. ಬಸಮ್ಮಮ್ಮ ನಮಗೆ ದೊಡ್ಡಮ್ಮ ರೀ.
ಹ್ಮ್.
ಬಸಮ್ಮ ದೊಡ್ಡಪ್ಪ ಅವರು.
ನಿಮ್ ದೊಡ್ಡಪ್ಪ?
ಹ್ಞೂ, ನಮ್ಮ ದೊಡ್ಡಪ್ಪ.
ಹಾ ಹಾ, ಭೂಪಣ್ಣ ತಾತ.
ಇವರು ನಮ್ಮ ತಾತ. ಹ್ಞೂ, ಭೂಪಣ್ಣ ತಾತ.
ಹ್ಮ್.
ಭೂಪಣ್ಣ ತಾತಗೆ ಇಬ್ಬರು ಮಕ್ಕಳು.
ನೋಡಿರ ಅವ್ರನ್ನ?
ನಾನು ನೋಡಿಲ್ಲ ರೀ, ನಾವು ಆಕಿ ನೋಡಿ ನೋಡ್ರಿ.
ನೀವು ನೋಡಿಲ್ಲ? ಹಾ, ಈ ಇವ್ರು ನೋಡಿರಾ?
ಹ್ಞೂ, ಮೊನ್ನೆ ಆಗ್ಯಾರ.
ಹೇಳ್ರಿ ಅವ್ರ ಬಗ್ಗೆ ನನ್ಗೆ.
ಏನು ಹೇಳ್ಬೇಕ್ರಿ ಅವ್ರ ಬಗ್ಗೆ? ಎಲ್ಲರಿಗೆ ಪ್ರಸಾದ ಮಾಡಿಸ್ತಿದ್ರು, ಸ್ವಾಮಿಗಳಿಗೆ ಎಲ್ಲ ಬಂದವ್ರಿಗೆ ಊಟ ಮಾಡಿಸ್ತಿದ್ರು, ಎಲ್ಲರಿಗೆ ಇದು ಮಾಡ್ತಿದ್ರು.
ಹ್ಮ್. ಸ್ವಾಮಿಗಳಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ.
ಅಷ್ಟು ಪ್ರೀತಿ ರೀ ಸ್ವಾಮಿಗಳಂದ್ರೆ.
ಹ್ಮ್. ಯಾರು ಸನ್ಯಾಸಿಗಳು ಬರ್ಲಿ, ಇನ್ಯಾರೋ ಸಂತರು ಬರ್ಲಿ, ಅಷ್ಟು ಪ್ರೀತಿ ಅಲ್ಲ?
ಹ್ಞೂ, ಯಾರೇ ಮನೆಗೆ ಬರಲ್ರಿ, ಅಷ್ಟು ಪ್ರೀತಿ ರೀ ಅವ್ರಿಗೆ.
ಯಾಕ ಅಷ್ಟು ಪ್ರೀತಿ?
ಹಂಗೆ ಸಂಸ್ಕಾರ ಬಂದಿತ್ತು ರೀ ಅವ್ರ ಅಪ್ಪ ಅವ್ರ ಅಮ್ಮನ ಕಡ್ಲಿಂದ, ಅವರು ಸೋದರತ್ತೆಯಿಂದ ಹಂಗೆ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೇಳ್ತಾರೆ ನೋಡ್ರಿ ನಮ್ಮ
ಅಂಥವ್ರ ಮನೆಯೊಳಗ ನೀವು ಹುಟ್ಟಿರಿ, ಏನ್ ಅನ್ಸುತ್ತೆ ನಿಮ್ಗ?
ಹ್ಞೂ, ಹುಟ್ಟಿವ್ರಿ. ನಮ್ಗೆ ಖುಷಿ ಅನಿಸ್ತದೆ ರೀ.
ಖುಷಿ ಅನ್ಸುತ್ತೆ.
ಇಂಥ ಪುಣ್ಯ ಮತ್ತು ಇಂಥವ್ರ ಮನ್ಯಾಗ ಇಂಥ ಮಕ್ಕಳಾಗಿ ಹುಟ್ಟಿವಲ್ಲ, ನಮ್ಗೆ ಅವ್ರದ್ದು ಸ್ವಲ್ಪ ಅವರಷ್ಟು ನಮ್ಗೆ ಆಗಲ್ಲ, ಒಂದು ಪೈಸದಷ್ಟು ನಮ್ಗೆ ಅಷ್ಟೇ.
ಹ್ಮ್ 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 ಹ್ಮ್. ತುಂಬಾ ಖುಷಿ ಆಯ್ತಮ್ಮ, ಖುಷಿ ಆಯ್ತಾ.
ನಮ್ಗೆ ಖುಷಿ. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ. ಏನಂತಾರೆ ನಿಮ್ಗೆ? ನಿಮ್ಮ ಹೆಸರು ಹೇಳ್ರಿ.
ಶ್ರೀದೇವಿ ರೀ ನಮ್ಮ ಹೆಸರು.
ಶ್ರೀದೇವಿ. ಓಕೆ. ಎಲ್ಲರೂ ಒಂಥರ ನೀವು ಶರಣರು ಇದ್ದಂಗೆ ಇದೀರಮ್ಮ. ನಿಮ್ ಮನೆಗೆ ಬಂದ್ಬಿಟ್ರೆ ಅಲ್ಲ, ಅವ್ರು ಮಾತಾಡ್ತೀನಿ, ಅವ್ರು ಮಾತಾಡ್ತೀನಿ. ಆರಾಮದಿರಿ?
ಮಾಡಿದ್ರಿ.
ನಮಸ್ಕಾರ.
ಹ್ಞೂ ಸರ್.
ಏನ್ ಹೆಸರು ನಿಮ್ದು?
ಅಂಬ್ರಿಗೌಡ್ರು.
ಅಮರೇಗೌಡ್ರು.
ಹ್ಞೂ.
ಹಾ, ಬರ್ರಿ ಇಲ್ಲಿ ಇಟ್ಕೋರಿ. ಹ್ಮ್. ಅಜ್ಜಿ ಬಗ್ಗೆ ಕೇಳೋಣ ಅಂತ ಬಂದೆ.
ಹ್ಞೂ ರೀ.
ಅವರು ಸಂತರು ಜೊತೆಗೆ ಒಡನಾಟ ಇರುವಂತಹ ಅಜ್ಜಿ.
ಹ್ಞೂ ರೀ, ಹೌದು ರೀ.
ಈಗ ಹೂವಿನ ತೋಟದಾಗ ಹೋದ್ರ ಹೂವಿನ ವಾಸನೆ, ಹೊರಗೆ ಬಂದ ಮೇಲೂ ಹೂವಿನ ವಾಸನೆನೆ.
ಹ್ಞೂ ರೀ. ಹ್ಞೂ ರೀ.
ಕೊಚ್ಚೆ ತಿಪ್ಪಿ ಜೊತೆಗೆ ಹೋದ್ರ ತಿಪ್ಪಿ ವಾಸನೆ ಬರ್ತೈತಿ, ಹೌದಿಲ್ಲ?
ಹ್ಞೂ ರೀ, ಹೌದು ರೀ.
ಹಂಗ ಬದುಕಿನೊಳಗ ಅವರು ಸಂತರು, ಸನ್ಯಾಸಿಗಳು, ಋಷಿಮುನಿಗಳ ಜೊತೆಗೆ ಒಡನಾಟ ಮಾಡಿರ್ತಕ್ಕಂಥ ಬಸಮ್ಮ ಅಜ್ಜಿ ಬಗ್ಗೆ ಕೇಳೋಣ ಅಂತ ಬಂದೆ.
ಹ್ಞೂ ರೀ.
ಏನ್ ಹೇಳ್ತೀರಿ ನೀವು? ಅವ್ರಿಗೆ ಏನ್ ಸಂಬಂಧ ಅದನ್ನೆಲ್ಲ ಹೇಳ್ರಿ ನನ್ಗೊಂಚೂರು.
ಏನು ರೀ, ಅವು ಅವು ಆಗ್ಬೇಕು ರೀ ನಮ್ಗೆ. ತಾಯಿ ತಾಯಿ ಆಗ್ಬೇಕು ರೀ.
ತಾಯಿ ಮಗ.
ಹ್ಞೂ ರೀ.
ಹ್ಮ್ ಹ್ಮ್
ಇದು ಭಾಳ ಒಳ್ಳೆಯದು ರೀ. ಹ್ಞೂ, ಆಕೆ ಅಷ್ಟು ಎಲ್ಲ ಮಾಡ್ಯಾಳೆ ರೀ. ಆಕಿನಷ್ಟು ಯಾರೂ ಮಾಡಿಲ್ಲ.
ಹ್ಮ್ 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 ಹ್ಮ್
ಹ್ಞೂ, ನೋಡಿ ಯಾರು ಮಾಡಿಲ್ಲ ರೀ. ಎಲ್ಲ ಹೋಗಿ ಬಿಟ್ಲು, ಎಲ್ಲ ಬಿಟ್ಟು ಹೋಗಿಬಿಟ್ಲು.
ಹ್ಮ್ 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 ಹ್ಮ್. ಇಲ್ಲ ಕಷ್ಟ ಅನ್ಸುತ್ತ ನನಗ.
ಏನು ಮಾಡ್ತೀರಿ?
ಅವ್ರ ಇದನ್ನು ಕೇಳೋಣ ಅಂತ ಬಂದೆಪ್ಪ. ಇರ್ಲಿ, ನಿಮ್ಮ ದುಃಖದೊಳಗೆ ನಾನು ಪಾಲ್ಗೊಂಡೀನಿ ಇವತ್ತಿನ ದಿವಸ. ಬೇಜಾರು ಮಾಡ್ಕೋಬೇಡ್ರಿ.
ಇಲ್ಲ ರೀ, ಇಲ್ಲ, ಎಲ್ಲ ಎಲ್ಲ ಮಾಡ್ಯಾಳೆ ರೀ.
ಅಜ್ಜಿ ಅಜ್ಜಿ ಅಂದ್ರೆ ಏನ್ ಪ್ರೀತಿ ನಿಮ್ಗ?
ಎಲ್ಲ ಪ್ರೀತಿ ಎಲ್ಲ ಕೊಟ್ಟಾಳೆ ರೀ ಪ್ರೀತಿಯಾಗಿ.
ಹ್ಮ್
ಹ್ಞೂ, ಎಲ್ಲರೂ ಬಂದು ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಹ್ಞೂ,
ಹ್ಮ್. ಯಾರು ಬಂದ್ರು ಕರ್ಕೋತಿದ್ರು.
ಎಲ್ಲರೂ ಒಬ್ರು ಇಲ್ಲ ರೀ, ಎಲ್ಲರೂ.
ಹಾ ಹಾ.
ಆಕೆ ನೆನೆಸ್ಲಾರ್ದವ್ರು ಪಾಪಿ, ಆಕೆ ಮಾಡ್ಲಾರ್ದವ್ರು ಪಾಪಿ.
ಹ್ಮ್
ಹ್ಞೂ, ನಾನು ಧರ್ಮ ಐನೋರು ಅಪ್ಪನವರು ಇಂಥ ಇಂಥ ಜನ ಬಂದಿಲ್ಲ ಅನ್ನಂಗಿಲ್ಲ ರೀ.
ಹ್ಮ್ ಹ್ಮ್
ಹ್ಞೂ, ಅಷ್ಟು ಮಾಡ್ಯಾಳೆ ರೀ. ಹಗಲು ರಾತ್ರಿ ಮಾಡ್ಯಾಳೆ ರೀ.
ಹ್ಮ್.
ಹ್ಞೂ,
ಇರಲಿ, ಓಕೆ, thank you, ನಮಸ್ಕಾರ. ಇನ್ನೊಮ್ಮೆ ಭೇಟಿಯಾಗೋಣ.
ಈಗೇನು ಮನೆ ಹಿರಿಯರು ನಮ್ಮ ಗುರುಲಿಂಗಯ್ಯ ಸ್ವಾಮಿಗಳು ಅಂತೇಳಿ ಶಾಪುರ್ ಹಿರೇಮಠದ ಡಾಕ್ಟರ್ ರೀ. ಇವರು ನಾವದಗಿ ಪೀಠಾಧಿಕಾರಿಗಳಿಗೆ ಸಂಬಂಧಪಟ್ಟವರು. ಇವರು ನಮ್ಮ ಕರಡಿಕಲ್ ಗ್ರಾಮದ ಬಿಲ್ಲಂ ರಾಜ ಅಂತ ಆಳ್ವಿಕೆ ಮಾಡ್ತಿದ್ದ 400 ಹಳ್ಳಿಗಳ ಒಬ್ಬ ರಾಜ ಕರಡಿಕಲ್. ಆ ಬಿಲ್ಲಂ ರಾಜರ ಗುರುಗಳು ಶಿವಜಾತ ಒಡೆಯರ್. ಶಿವಜಾತ ಒಡೆಯರು ರಾಜಗುರುಗಳು ರೀ. ಕುಣಿಸೋಮೇಶ್ವರ ದೇವಸ್ಥಾನ ಆರಾಧ್ಯ ದೈವ. ಆ ಒಂದು ರಾಜಮನೆತದ ಗುರುಗಳ ವಂಶಸ್ಥರು ನಮ್ಮ ಗುರುಲಿಂಗಯ್ಯ ಅಣ್ಣವ್ರು ಇವರು. ಗುರುಲಿಂಗಯ್ಯವರು ಇವರು ಶಾಪುರದಲ್ಲಿದ್ದಾರೆ. ಇವ್ರಿಗೀಗ 93 ವಯಸ್ಸು ರೀ ಇವ್ರಿಗೆ. ದೊಡ್ಡ ಉದ್ದಿಮೆದಾರರಿ. ಇವತ್ತಿಗೂ RMP doctor practice ಮಾಡ್ತಾರೆ. ಶಿವಜಾತ ಒಡೆಯರ ವಂಶಜರು ರೀ ಇವತ್ತು. ಹ್ಞೂ ರೀ, ದೊಡ್ಡ ಕುಟುಂಬ ರೀ ಅವರು. ಹಾಂ ರೀ.
ಈಗ ಇಲ್ಲಿ ಏನು ಕೂತಿದ್ದಾರೆ ಬಿಲ್ಲಮರಾಜ ವಂಶಸ್ಥರು ಇವರು. ಈ ಕರಡ್ಕಲ್ ಗ್ರಾಮದಲ್ಲಿ ಆ ಬಿಲ್ಲಮರಾಜ ಅಂತಂದರೆ ಬಹಳ ಒಂದು ಫೇಮಸ್ ಆದಂತಹ ವ್ಯಕ್ತಿ. ಆ ವ್ಯಕ್ತಿಯ ವಂಶಸ್ಥರು ಇವರು, ಗುರುಗಳು ವಂಶಸ್ಥರ ಮನೆಗೆ ಇವತ್ತಿನ ದಿವಸ ಅಜ್ಜಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಗುರುಗಳ ವಂಶ.
ಓಕೆ ವೀಕ್ಷಕರೇ, ಇದೇ ರೀತಿಯಾಗಿ ಒಂದೊಂದು ಕುಟುಂಬದ ವಿಶೇಷ ಕಾರ್ಯಕ್ರಮಗಳೊಂದಿಗೆ, ಕುಟುಂಬದ ಕಥೆಗಳೊಂದಿಗೆ ಅಥವಾ ಇನ್ಯಾವುದೋ ಇತಿಹಾಸದೊಂದಿಗೆ ಭೇಟಿ ಆಗ್ತಾ ಇರ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸೋಣ ವೀಕ್ಷಕರೇ. ಧನ್ಯವಾದಗಳು, ನಮಸ್ಕಾರ. ಹಾಂ
ಗುರುಗಳ ಮಧ್ಯೆ ಒಳ್ಳೆಯ ಭಾವನೆ ಇರ್ತವೆ ನಮ್ಗೆ ಅವ್ರಿಗೆ.
ಹಾಂ
ಯಾವಾಗ ಬಂದಾಗ ಗುರುಗಳ ಮನೆ ಕರ್ಕೊಂಡು ಕೇಸಿ ನಾವು ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿ ಕಳಿಸ್ತಾಯಿದ್ರು.
ಹ್ಞೂ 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 ಭಯ ಭಕ್ತಿ ಪುನಃ ಇದು ಅಂದರೆ ಸಂಸ್ಕಾರ ಅಂದರೆ ಭಾಳ ಇದು ಅವ್ರಿಗೆ.
ಅಷ್ಟೇ. ಹೌದು ಹೌದು, ಆಯ್ತು ಅಷ್ಟೇ.
ಹಾಂ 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 ದೇವ್ರು ನೋಡಿರಿ, ದೇವ್ರು ನೋಡಿರಿ.
ಹಾಂ, ನೀವೇ ನೋಡ್ತಾರೆ.
ಹಾಂ, ನೀವೇ ದೇವ್ರಲ್ಲ. ಹಾಂ, ಮತ್ತೆ ಇನ್ಯಾವ ದೇವ್ರು ಬೇಕು? ಓಕೆ ಅಜ್ಜರ, thank you, ನಮಸ್ಕಾರ. ಬರ್ತೀನಿ ರೀ, ಬರ್ತೇನೆ ರೀ. ಹಾಂ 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 ಹ್ಞೂ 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 ಹ್ಞೂ
ಶಾಪುರ ರೀ ಅಣ್ಣ, ಶಾಪುರದಾಗ ಇರ್ತಾರೆ.
ಹಿರೇಮಠ ಪೆಟ್ರೋಲ್ ಪಂಪ್ ಅಂದ್ರೆ ಯಾರಾದ್ರೂ ಹೇಳ್ತಾರೆ.
ಮಾಡಿ, ನೀವು ಮಾಡಿ, ಬರ್ತೇನೆ. ಹ್ಞೂ ರೀ, ಹ್ಞೂ ರೀ.
ಇವರು 4 ಅದಾವ ಪೆಟ್ರೋಲ್ ಪಂಪ್ ಅಂತ.
ಹ್ಞೂ ನೋಡಿರಿ.